Hi, good evening everyone, welcome back to my YouTube channel. ನಾನಿವತ್ತಿನ ಒಂದು ವಿಡಿಯೋದಲ್ಲಿ ಬಾಣಂತಿಯವರು ಫೇಸ್ ಪ್ಯಾಕ್ನ ಯಾವುದನ್ನೇ ಯೂಸ್ ಮಾಡ್ಬೋದು, ಹಾಗೆ ನಾನು ರೆಗ್ಯುಲರಾಗಿ ನಾನು ಯಾವ ಪ್ಯಾಕ್ನ ಯೂಸ್ ಮಾಡ್ತಾಯಿದ್ದೀನಿ, ಹಾಗೆ ಎಷ್ಟು ದಿನ ಆದಮೇಲೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಹಾಗೆ ಇದೆಲ್ಲ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಈ ವಿಡಿಯೋ ನೋಡಿ ತೋರಿಸ್ತಾ ಇದ್ದೀನಿ. ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ಯಾಚೆಟ್ಟು ಕಾಫಿ ಪೌಡ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಜೊತೆಗೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಿದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಕಾಫಿ ಪೌಡ್ರು ಮುಖಕ್ಕೆ ತುಂಬ ಚೆನ್ನಾಗಿ ಒಂದು ಗ್ಲೋವನ್ನು ಕೊಡುತ್ತೆ, ಹಾಗೆ ಬ್ಲ್ಯಾಕ್ ಹಿಟ್ಸ್ನೆಲ್ಲ ತೆಗೆಯುತ್ತೆ. ಸೊ ಹಾಗಾಗಿ ಅಕ್ಕಿ ಹಿಟ್ಟು ಮತ್ತು ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಿದ್ದೀನಿ. ಅದ್ರ ಜೊತೆ ಸಕ್ಕರೆ ಸಕ್ಕರೆ ತುಂಬ ಹರಳರಳಾಗಿರುತ್ತೆ, ಸ್ವಲ್ಪ ತರಿತರಿಯಾಗಿ ಅದನ್ನ ಚಚ್ಕೋಬೇಕು. ಹಾಗಾದರೆ ಸ್ವಲ್ಪ ಸಾಫ್ಟಾಗೆಲ್ಲ ಹಾಗೆ ಒಂದು ರೌಂಡ್ ಚಚ್ಕೋಬೇಕು. ಅವಾಗ ಚಚ್ಕೊಂಡಾಗ ಒಳ್ಳೆ ಸ್ಕ್ರಬ್ಬರ್ ಥರ ಯೂಸ್ ಮಾ ಯೂಸ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಚಚ್ಕೋತಾ ಇದ್ದೀನಿ. ಅದು ಚಚ್ಕೊಂಡು ಸ್ವಲ್ಪ ಅಂದರೆ ತೀರಾ ಸಾಫ್ಟಲ್ಲ ನೋಡಿ, ಈ ಥರ ಶೇಪಲ್ಲಿ ಆಗೋಷ್ಟು ಸ್ವಲ್ಪ ಹಿಂಗೆ ಚಚ್ಕೋಬೇಕು. ಚಚ್ಕೊಂಡಾದಮೇಲೆ ಇದನ್ನು ಎರಡನ್ನೂ ಸೇರಿಸಿ ಮೂರನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆ ನೀವು ರೋಸ್ ವಾಟ್ರ್ ಇದ್ದರೆ ರೋಸ್ ವಾಟ್ರ್ ಸೇರಿಸಿ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ವಾಟರ್ನ ಸೇರಿಸಿ ಕೂಡ ಮಿಕ್ಸ್ ಮಾಡ್ಕೊಂಡು ನಾನಿಲ್ಲಿ ವಾಟರ್ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ವಾಟರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸ್ಕ್ರಬ್ನ ನೆಕ್ ಭಾಗ ಏನು ಕಪ್ಪಾಗಿರುತ್ತಲ್ಲ ಅಲ್ಲಿ ಮತ್ತು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ಫೇಸ್ ತುಂಬ ಗ್ಲೋ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಹಾಗೆ ನೆಕ್ ಸುತ್ತ ಅಥವಾ ನೆಕ್ ಭಾಗ ಏನು ಕಪ್ಪು ಕಪ್ಪಾಗಿರುತ್ತೆ ಆ ಕಪ್ಪು ಕೂಡ ತುಂಬ ಬೇಗ ಹೋಗುತ್ತೆ ಈ ಇದನ್ನು ಯೂಸ್ ಮಾಡೋದ್ರಿಂದ. ಸೊ ಇದ್ರ ಜೊತೆ ಏನು ಯೂಸ್ ಮಾಡ್ಬೋದು ಅಂದರೆ, ನಾವು ಸ್ನಾನಕ್ಕೆ ಅಕ್ಕಿ ಹಿಟ್ಟನ್ನು ರೆಗ್ಯುಲರಾಗಿ ಅಕ್ಕಿ ಹಿಟ್ಟು ಹಾಗೆ ನಾವೇನು ಕಡಲೆ ಹಿಟ್ಟು ಅಂತ ಹೇಳ್ತೀವಲ್ಲ, ಹಸಿ ಕಡಲೆ ಹಿಟ್ಟು, ಆ ಕಡಲೆ ಹಿಟ್ಟನ್ನ ನಾವು ಬಾಣಂತಿಯರು ಆರಾಮಾಗಿ ಈಸಿಯಾಗಿ ಯೂಸ್ ಮಾಡ್ಬೋದು. ಇದು ಬೆಸ್ಟ್ ಟಿಪ್ಸ್ ಅಂತ ಹೇಳ್ಬೋದು. ನಾವು ಜಸ್ಟ್ ಬಾಣಂತನದಲ್ಲಿ ಏನು ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡು ಜಸ್ಟ್ ಸ್ನಾನ ಮಾಡಿ ಹಾಗೆ ಬರ್ತಿದ್ವಿ, ಪ್ಯಾಕ್ಗಳೆಲ್ಲ ಯೂಸ್ ಮಾಡೋಕ್ಕೆ ಭಯ ಪಡ್ತಾ ಇರ್ತೀವಿ. ಬಟ್ ಆಫ್ಟರ್ ಒನ್ ಮಂತ್ ಆದಮೇಲೆ ಈ ಥರ ಪ್ಯಾಕ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡ್ರೆ ಏನೂ ಸೈಡ್ ಎಫೆಕ್ಟ್ ಇರಲ್ಲ. ಮುಂಚೆನೂ ಇರಲ್ಲ, ಬಟ್ ಅವಾಗ ಆರೈಕೆ ಮಾಡ್ಕೊಳ್ಳೋದ್ರಲ್ಲಿ ನಾವು ಬ್ಯುಸಿ ಇರ್ತೀವಿ. ಸೊ ಒನ್ ಮಂತ್ ಆದಮೇಲೆ ಆಲ್ರೆಡಿ ನಾವು ಎದ್ದಿರ್ತೀವಲ್ವ, ಸೊ ಆವಾಗ ಈ ಪ್ಯಾಕ್ಗಳನ್ನೆಲ್ಲ ಯೂಸ್ ಮಾಡ್ಕೊಂಡ್ರೆ ನೆಕ್ ಭಾಗ ಕಪ್ಪಾಗಿರುತ್ತೆ. ನನಗೂ ಕೂಡ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿದೆ, ಅದಕ್ಕೆ ನೋಡಿ ಗೆರೆ ಗೆರೆ ಕಾಣಿಸ್ತಾ ಇದೆ, ಆ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಅದಕ್ಕೆ ನಾನು ಪ್ಯಾಕ್ನ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಪ್ಯಾಕ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಕಪ್ಪು ಆಗಿರುತ್ತಲ್ವ, ಅದನ್ನು ಸ್ಕ್ರಬ್ಬರ್ ಥರ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಹೋಗುತ್ತೆ. ಆ ಸಕ್ಕರೆ ಮತ್ತು ಅಕ್ಕಿ ಹಿಟ್ಟು ಏನಿರುತ್ತೆ ಅದು ಒಳ್ಳೆ ಸ್ಕ್ರಬ್ಬರಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಈ ಥರ ಚೆನ್ನಾಗಿ ಹಾಕಿ ಮಸಾಜ್ ಮಾಡ್ಕೋಬೇಕು. ನಮಗೆ ಎಲ್ಲಿ ಕಪ್ಪು ಕಪ್ಪಾಗಿದೆ ಅದೆಲ್ಲ ಕಪ್ಪಾಗಿರೋ ಭಾಗನೆಲ್ಲ ಮಸಾಜ್ ಮಾಡ್ಕೋಬೇಕು. ಹಾಗೆ ನೋಸ್ ಮೇಲೆ, ಚಿನ್ ಮೇಲೆ ಎಲ್ಲ ಬ್ಲ್ಯಾಕ್ ಹಿಟ್ಸ್ ಎಲ್ಲ ಎಲ್ಲೆಲ್ಲಿ ಇರುತ್ತೋ ನಿಮಗೆ ಎಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಅನಿಸುತ್ತೋ ಅದನ್ನ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ಸಾಕು. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ಸ್ವಲ್ಪ ಡ್ರೈ ಆಗುತ್ತೆ. ಅದಾದಮೇಲೆ ನೀವು ಆರಾಮಾಗಿ ವಾಶ್ ಮಾಡ್ಬೋದು ಅಂತ ಹೇಳ್ತೀನಿ. ಇದನ್ನು ಈ ಥರ ಯೂಸ್ ಮಾಡೋದ್ರಿಂದ ನಮ್ಮ ಫೇಸ್ ಎಷ್ಟು ಗ್ಲೋ ಆಗುತ್ತೆ, ಹಾಗೆ ತುಂಬ ಕಮ್ಮಿ ಟೈಮಲ್ಲಿ ನಾವು ಇದನ್ನು ಮಾಡ್ಕೋಬೋದು. ಮತ್ತು ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಈ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ನಾವು ಅಕ್ಕಿ ಹಿಟ್ಟನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಯಾಕಂದರೆ ಅಕ್ಕಿ ಹಿಟ್ಟಲ್ಲಿ ಸ್ಕಿನ್ನಿಗೆ ಸಂಬಂಧಪಟ್ಟ ತುಂಬ ಬೆನಿಫಿಟ್ಸ್ ಇದ್ದಾವೆ. ಸೊ ಫೇಸಿಗೆ ಅಂತಲ್ಲ, ನಾವು ಬಾಡಿ ಕೂಡ ಸ್ಕ್ರಬ್ಬರ್ ಥರ ಒಂದು ಅಕ್ಕಿ ಹಿಟ್ಟನ್ನು ಸ್ನಾನಕ್ಕೆ ಯೂಸ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ರಾಗಿ ಹಿಟ್ಟು, ಎಲ್ಲ ಹಿಟ್ಟುಗಳ ಜೊತೆ ನಾವು ಸ್ಕ್ರಬ್ಬರ್ ಥರ ಯೂಸ್ ಮಾಡ್ಕೊಂಡ್ರೆ ಬಾಣಂತನದಲ್ಲಿ ಸೋಪ್ಗಿನ್ನ ಜಾಸ್ತಿ ಇದನ್ನೇ ಯೂಸ್ ಮಾಡ್ಕೊಳ್ಳೋದ್ರಿಂದ, ನಾವು ಈ ಥರ ಹಿಟ್ಟುಗಳನ್ನ ಬಳಸೋದ್ರಿಂದ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ ಅಂತ ಹೇಳ್ಬೋದು. ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ, ಹಾಗೆ ಬಾಡಿ ತುಂಬ ಗ್ಲೋ ಆಗಿರುತ್ತೆ, ಸ್ಮೂತ್ನೆಸ್ ಇರುತ್ತೆ. ಹಾಗೆ ಸ್ಕ್ರಬ್ಬರ್ ಯೂಸ್ ಮಾಡೋದ್ರಿಂದ ಬ್ಲ್ಯಾಕ್ ಬ್ಲ್ಯಾಕ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆ ಎಣ್ಣೆ ಮಸಾಜ್ ಮಾಡ್ತಾ ಇರ್ತೀವಿ ಜಾಸ್ತಿ. ಆ ಎಣ್ಣೆ ಮಸಾಜ್ ಆದಮೇಲೆ ಕೂಡ ನಾವು ಈ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿದ್ರೆ ತುಂಬ ಸಾಫ್ಟಾಗಿರುತ್ತೆ ಸ್ಕಿನ್ನು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನು ಯೂಸ್ ಮಾಡಿ ನೋಡಿದ್ದೀನಿ. ನಾನು ಯೂಸ್ ಮಾಡಿರೋದನ್ನು ಈ ವಿಡಿಯೋದಲ್ಲಿ ನನ್ನ ರೊಟೀನಲ್ಲಿ ನಾನು ಏನು ಬಳಸ್ತೀನೋ ಅದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೋಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. Bye.